ಕೇಳ ಜಾಣ ಶಿವ ಧ್ಯಾನ ಮಾಡಣ್ಣ ಎಂಬ ಹಾಡಿನ ಮೂಲಕ ಕರ್ನಾಟಕದ ಮನೆಮಾತಾಗಿದ್ದ ಹಾವೇರಿ ಹನುಮಂತ ಅದೇ ವರ್ಷ ಸರಿಗಮಪ ಕಾರ್ಯಕ್ರಮದಲ್ಲಿ ರನ್ನರ್ ಅಪ್ ಆಗಿ ಆಯ್ಕೆಯಾಗಿದ್ದರು. ಇಂಥ ಹನುಮಂತ ಸದ್ಯ ಈಗ ಸಂಗೀತ ಕ್ಷೇತ್ರದಲ್ಲಿ ತನ್ನ ಪಯಣವನ್ನು ಮುಂದುವರಿಸಿರುವುದು ನಿಮಗೆಲ್ಲ ಗೊತ್ತಿರುವ ವಿಷಯವೇ. ಈಗ ಅದೇ ರೀತಿ ಗದಗ ಜಿಲ್ಲೆಯ ಮಜ್ಜೂರು ತಾಂಡದಿಂದ ಅದೇ ಸಮುದಾಯದಿಂದ ಬಂದಂತ ramesh lamani ಎಂಬ ಕುರಿಗಾಹಿ ಸರಿಗಮಪ ಕಾರ್ಯಕ್ರಮಕ್ಕೆ ಎಂಟ್ರಿ ಕೊಟ್ಟಿದ್ದು, ವಾರದಿಂದ ವಾರಕ್ಕೆ ಅದ್ಭುತವಾಗಿ ಹಾಡು ಹೇಳುವುದರ ಮುಖಾಂತರ ಕನ್ನಡಿಗರ ಮನಸ್ಸನ್ನು ಗೆಲ್ಲುವಲ್ಲಿ ಯಶಸ್ವಿಯಾಗಿದ್ದಾರೆ ಅಂದರೆ ತಪ್ಪಾಗಲಾರದು. ಇಂಥ ramesh lamani ಈ ವಾರ ಸರಿಗಮಪ ಕ್ವಾರ್ಟರ್ ಫೈನಲ್ನಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅಭಿನಯದ ಕವಿರತ್ನ ಕಾಳಿದಾಸ ಚಿತ್ರದ ಮಾಣಿಕ್ಯ ವೀಣಾ ಎಂಬ ಹಾಡನ್ನು ಅದ್ಭುತವಾಗಿ ಹಾಡುವುದರ ಮೂಲಕ ಸಂಗೀತ ಪ್ರಿಯರ ಮನಸ್ಸನ್ನು ಗೆಲ್ಲುವಲ್ಲಿ ಯಶಸ್ವಿಯಾಗಿದ್ದಾರೆ. ಅಲ್ಲದೆ ಅರ್ಜುನ್ ಜನ್ಯ, ವಿಜಯ ಪ್ರಕಾಶ್ ಮತ್ತು ಹಂಸಲೇಖ ಅವರಿಂದ ಮೆಚ್ಚುಗೆಯನ್ನು ಪಡೆದಿದ್ದಷ್ಟೇ ಅಲ್ಲದೆ ಸರಿಗಮಪ ಮೆಂಟರ್ ಆದಂಥ ಸುಚೇತನ್ ಅವರ ಪ್ರೀತಿಗೆ ಪಾತ್ರರಾಗಿದ್ದಾರೆ. ಇಂಥ ramesh lamani ಈಗ ಸೆಮಿಫೈನಲ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಇಂಥ ಪ್ರತಿಭಾವಂತ ramesh lamani ಸರಿಗಮಪ ವಿನ್ನರ್ ಆಗಬೇಕು ಅನ್ನೋದು ಬಹುಜನರ ಆಶೆಯಾಗಿದೆ. ನಿಮ್ಮ ಗೆಳೆಯರಿಗೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡುವುದರ ಮುಖಾಂತರ ರಮೇಶ್ ಲಮಾಣಿಗೆ ವೋಟ್ ಮಾಡಿ ಅಂತ ಹೇಳಿ.
ನೋಡ್ರಿ, ಯಾರಿಗೆಲ್ಲ ವೋಟ್ ಮಾಡೋದು ಗೊತ್ತಿಲ್ಲ, ಇಲ್ಲಿ ಮೆಸೇಜ್ ಮ್ಯಾಗ ಹೋಗಿ ಇಲ್ಲಿ ಪ್ಲಸ್ ಮ್ಯಾಗ ಕ್ಲಿಕ್ ಮಾಡಿಕೊಂಡು ಇಲ್ಲೇ ನ್ಯೂ ಮೆಸೇಜ್ ಮೇಲೆ 57575, 57575 ಇದನ್ನು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಟೆಕ್ಸ್ಟ್ ಮೆಸೇಜ್ ಮೇಲೆ RAME capital ಅಕ್ಷರನಾಗ ಮಾಡಿಕೊಂಡು ಇಲ್ಲಿ ಓಕೆ ಕೊಟ್ರೆ ಇದು ವೋಟ್ ಆದಂಗೆ. ಈಗ ವೋಟ್ ಆಯ್ತು ರೀ ಇದು. ಸೊ ಅದಕ್ಕೆ ಯಾರಿಗೆ ಗೊತ್ತಿಲ್ಲ ಎಲ್ಲರೂ ವೋಟ್ ಮಾಡಿರಿ, ಸಪೋರ್ಟ್ ಮಾಡಿರಿ.